ಎಸ್, ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಏನು ಅನುದಾನಕ್ಕಾಗಿ ಹೋರಾಟ ಮಾಡ್ತಾ ಇದೆ. ಅಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಗೆ ಎಲ್ಲ ವೇದಿಕೆ ಸಿದ್ಧ ಆಗಿದೆ. ಆದರೆ ಈ ಪ್ರತಿಭಟನೆಯ ಮಧ್ಯೆ dcm DK ಶಿವಕುಮಾರ್ಗೆ ಒಂದು ಶಾಕ್ ತಟ್ತಾ ಇದೆ. ಏನ್ ಶಾಕ್ ಅದು? ಡಿಕೆಶಿ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಕೋರ್ಟ್ ಆದೇಶ ಕೊಟ್ಟಿದೆ. ಕಾಂಗ್ರೆಸ್ ಅನುದಾನಕ್ಕಾಗಿ ಹೋರಾಟ ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ಡಿಸಿಎಂಗೆ ಶಾಕ್. ಬಿಎಸ್ವೈ ವಿಜಯೇಂದ್ರ ವಿರುದ್ಧ ಪ್ರಚೋದನಾಕಾರಿ ಪೋಸ್ಟ್ ಹಾಕಿದ್ದಾರೆ. ಹೀಗಂತ ಡಿಕೆಶಿ ವಿರುದ್ಧ ಕೇಸ್ ದಾಖಲಿಸುವಂತೆ ನ್ಯಾಯಾಲಯ ಆದೇಶಿಸಿದೆ. ಎಫ್ಐಆರ್ ಹಾಕಿ ತನಿಖೆ ನಡೆಸೋದಕ್ಕೆ ಹೈಗ್ರೌಂಡ್ ಪೊಲೀಸರಿಗೆ ಆದೇಶವನ್ನ ಕೋರ್ಟ್ ನೀಡಿದೆ.
ಮಾರ್ಚ್ 30ಕ್ಕೆ ಕೋರ್ಟ್ಗೆ ತನಿಖಾ ವರದಿಯನ್ನ ಸಲ್ಲಿಸಬೇಕು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರುವಂತಹ ಆದೇಶ ಇದು. ಮಾರ್ಚ್ 30ಕ್ಕೆ ಕೋರ್ಟ್ಗೆ ತನಿಖಾ ವರದಿಯನ್ನ ಸಲ್ಲಿಸಬೇಕು ಅಂತ ಡಿಕೆಶಿ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಏನಿದು ಅವಹೇಳನ ಕೇಸ್ ಅಂತ ನೋಡ್ತಾ ಹೋದ್ರೆ, ಹುಬ್ಬಳ್ಳಿ ಕರಸೇವಕರ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕರಸೇವಕ, ನನ್ನನ್ನ ಬಂಧಿಸಿ ಅಂತ ಬಿಜೆಪಿ ಅಭಿಯಾನವೊಂದನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ಅವಹೇಳನಕಾರಿಯಾದಂತಹ ಪೋಸ್ಟ್ ಅನ್ನ ಹಾಕಿದ್ರು, ಬಿಜೆಪಿ ನಾಯಕರ ಪೋಸ್ಟ್ ಅನ್ನ ತಿರುಚಿ ಅವಹೇಳನಕಾರಿಯಾದಂತಹ ಪೋಸ್ಟ್ ಹಾಕಿದ್ರು ಅನ್ನೋ ಕಾರಣಕ್ಕೆ ಕೋರ್ಟ್ ಆದೇಶ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಡಿಕೆಶಿ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಕೋರ್ಟ್ ಕೊಟ್ಟಂತಹ ಆದೇಶ ಏನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಡೀಟೇಲ್ಸ್ ಅನ್ನ ಹೇಳೋದಾದ್ರೆ.
ಶ್ವೇತಾ, ಇತ್ತೀಚೆಗೆ ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿತ್ತು. ಸುಳ್ಳು ಪೋಸ್ಟ್ಗಳು ಅನ್ನುವಂತ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿಯ ಆ ಲೀಗಲ್ ಸೆಲ್ ಸಂಚಾಲಕರಾಗಿದ್ದಂತಹ ಯೋಗೇಂದ್ರ ವಡಗಟ್ಟ ಅವರು ಅದು PCR ನ ದಾಖಲು ಮಾಡಿಕೊಂಡಿದ್ದು 42ನೇ ACMM ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ವಿಚಾರಣೆಗೆ ಬಂದಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ಹುಬ್ಬಳ್ಳಿಯಲ್ಲಿ ಕರಸೇವಕ ಬಂಧನ ಸಂದರ್ಭದಲ್ಲಿ ಬಿಜೆಪಿ ನಾವು ಸೇವಕರು ನಮ್ಮನ್ನೂ ಬಂಧಿಸಿ ಅಂತೇಳಿ ಎಲ್ಲಾ ನಾಯಕರಿಗೂ ಕೂಡ ಕರಪತ್ರವನ್ನ ಅಂದ್ರೆ ಪೋಸ್ಟ್ ಅನ್ನ ಹಿಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಏನಿದೆ ಅದು ಅವರ ವಿರುದ್ಧ ಅಂದ್ರೆ ವಿಜಯೇಂದ್ರ ಅವರ ವಿರುದ್ಧ ನಾವು ಲಂಚ ಪಡೆದಿದ್ವಿ, ನಮ್ಮನ್ನು ಅರೆಸ್ಟ್ ಮಾಡಿ ಅನ್ನುವಂಥದ್ದು, ಮತ್ತೆ ಸಿಟಿ ರವಿ ಅವರ ವಿಚಾರದಲ್ಲಿ ನಾನು ಆಕ್ಸಿಡೆಂಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ ಅನ್ನುವಂಥದ್ದು, ಸುನೀಲ್ ಕುಮಾರ್ ವಿಚಾರದಲ್ಲಿ ಕೆಲವೊಂದ್ ಕಡೆ ಕಂಚಿನ ಪ್ರತಿಮೆ ವಿಚಾರ, ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಸುಳ್ಳು ರೀತಿಯಾದಂತಹ ವಿಚಾರಗಳನ್ನ ಇಟ್ಟುಕೊಂಡು ಪೋಸ್ಟ್ ಅನ್ನ ಮಾಡುವ ಮೂಲಕ ಸಾಂಗನ್ನ ಕೊಟ್ಟಿತ್ತು.
ಓಕೆ,
ಆದ್ರೆ ಇದು ಸುಳ್ಳು ಆಗಿದೆ. ಇರುವ ಘನತೆಗೆ ಧಕ್ಕೆ ತರುವಂತಹ ವಿಚಾರದಲ್ಲಿ ಕಾಂಗ್ರೆಸ್ ಈ ರೀತಿಯಾಗಿ ಏನೇನೋ ಅವಹೇಳನಕಾರಿಯಾಗಿ ಸುಳ್ಳು ವಿಚಾರವನ್ನ ಪ್ರಚಾರ ಮಾಡ್ತಾ ಇರೋ ನಿಟ್ಟಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ dk Shivakumar ಮತ್ತೆ BR Naidu ಇಬ್ಬರ ವಿರುದ್ಧ ಯೋಗೇಂದ್ರ ವಡಗಟ್ಟ ಅವರು ಒಂದು PCR ನ ದಾಖಲು ಮಾಡಿಕೊಂಡು ಈ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ವಿಚಾರಣೆ ಮಾಡಿದಂತ ACMM court ಈ ಅದಕ್ಕೆ ಸಂಬಂಧಪಟ್ಟಂತೆ ಈ ಹೈಗ್ರೌಂಡ್ ಪೊಲೀಸರಿಗೆ ಒಂದು ಸೂಚನೆ ಕೊಟ್ಟಿರುವಂತದ್ದು, ಅವರ ವಿರುದ್ಧ ಒಂದು ಎಫ್ಐಆರ್ ದಾಖಲು ಮಾಡಿಕೊಂಡು ತನಿಖೆಯನ್ನ ನಡೆಸಿ ಮಾರ್ಚ್ 30ರೊಳಗಾಗಿ ಒಂದು ವರದಿ, ತನಿಖಾ ವರದಿಯನ್ನು ಸಲ್ಲಿಸಬೇಕು ಅನ್ನುವಂತ ಆದೇಶವನ್ನು ಮಾಡಿರುವಂತದ್ದು.
ಎಸ್ Yes.
ಈ ಮೂಲಕ ಎಲ್ಲ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಪಕ್ಷಗಳು ಒಂದು ಪಕ್ಷ ಇನ್ನೊಂದು ಪಕ್ಷಕ್ಕೆ ಟಾಂಗ್ ಕೊಡುವ ಮೂಲಕ ಎಲ್ಲ ಒಂದ್ ಕಡೆ ಏನು ರಾಜಕೀಯ ಕೆಸರೆಚಾಟಗಳನ್ನ ಮಾಡ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಕೂಡ ಎಲ್ಲೊಂದ್ ಕಡೆ ಆಧಾರರಹಿತವಾಗಿ ಯಾವುದೇ ರೀತಿಯಾದಂತಹ ಪೋಸ್ಟ್ಗಳನ್ನ ಮಾಡಿದ್ದೆ ಅದರಲ್ಲಿ ಅದು ಕೋರ್ಟ್ಗಳಲ್ಲಿ ಎಲ್ಲ ಒಂದ್ ಕಡೆ ಮುಂದೆ ಒಂದು ದಿನ ಕಾನೂನಾತ್ಮಕವಾಗಿ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಕರಣ ಸಾಕ್ಷಿ ಆಗುತ್ತೆ.
Okay,
ಹಾಗಾಗಿ dk Shivakumar ಮತ್ತೆ BR Naidu ಇಬ್ಬರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡಿ ಅಂತೇಳಿ ಜನಪ್ರತಿನಿಧಿಗಳ ನ್ಯಾಯಾಲಯ ವಿಶೇಷ ನ್ಯಾಯಾಲಯ ಆದೇಶವನ್ನು ಮಾಡಿರುವಂತಹದ್ದು. ಶ್ವೇತಾ.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.